ಎಲ್ಲರಿಗೂ ನಮಸ್ಕಾರ, Nisarga Paakashaleಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಒಂದು ಸೈಡ್ ಡಿಶ್ ಆಗಿ ಬಳಸುವಂತಹ ಮಾವಿನಕಾಯಿ ಭರತ ಮಾಡೋದು ಹೇಗೆ ಅಂತ ನೋಡುವ. ನೀವು ಫಂಕ್ಷನ್ನಲ್ಲಿ ನೋಡಿರ್ಬೋದು, ಮಾವಿನಕಾಯಿ ಭರತ ಹೆವಿ ಊಟ ಆದ ನಂತರ ಜೀರ್ಣಕ್ರಿಯೆಗೆ ಹೆಲ್ಪ್ ಆಗಲಿ ಅಂತ ಹೇಳಿ ಸ್ವಲ್ಪ ಹಾಕುವುದನ್ನು ನೋಡಿರ್ಬೋದು. ನಾನು ಇವಾಗ ಅದನ್ನು ಮಾಡೋದು ಹೇಗೆ ಅಂತ ನೋಡುವ. ನಾನಿಲ್ಲೆರಡು ಮಾವಿನಕಾಯಿಯನ್ನು ತಗೊಂಡಿದ್ದೇನೆ. ಇದನ್ನು ನಾವು ಬೇಯಿಸ್ಕೊಳ್ಳುವ. ನಾವು ಚೆನ್ನಾಗಿ ಇದನ್ನು ಬೇಯಿಸ್ಕೊಳ್ಬೇಕು. ಮಾವಿನಕಾಯನ್ನು ಬೇಯಿಸ್ಕೊಂಡಾಗಿದೆ. ಈಗ ನಾವಿದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಳ್ಬೇಕು. ಸಿಪ್ಪೆಯನ್ನು ಕೂಡ ನಾವು ಸ್ಮ್ಯಾಶ್ ಮಾಡಿಕೊಳ್ಬೋದು. ನಿಮಗೆ ಸಿಪ್ಪೆ ಬೇಡ ಅಂತ ಇದ್ದರೆ ಅದನ್ನು ತೆಗೆದು ಸ್ಮ್ಯಾಶ್ ಮಾಡಿಕೊಳ್ಳುವ. ಇದೀಗ ಸ್ವಲ್ಪ ತಿಕ್ಕ ಪೇಸ್ಟಿನ ಹಾಗೆ ಉಂಟು. ಇದನ್ನು ನಾವು ನೀರು ಮಾಡ್ಕೊಳ್ಬೇಕಿದ್ರೆ ನಾವು ಬೇಯಿಸಿದಂತಹ ನೀರನ್ನೇ ಇದಕ್ಕೆ ಸೇರಿಸ್ಕೊಂಡು ನಮಗೆ ಬೇಕಾದ ಹದಕ್ಕೆ ರೆಡಿ ಮಾಡ್ಕೊಳ್ಬೋದು. ಇದಕ್ಕೆ ನಾನೀಗ ಇಲ್ಲೊಂದು 5 ಹಸಿಮೆಣಸನ್ನು ರುಬ್ಬಿ ಇಟ್ಕೊಂಡಿದ್ದೇನೆ. ಇದರದ್ದು ಪೇಸ್ಟನ್ನು ಸೇರಿಸ್ತಾ ಇದ್ದೇನೆ. ಹಾಗೆ ರುಚಿಗೆ ಬೇಕಾದಷ್ಟು ಉಪ್ಪು ಮತ್ತು ಇಂಗನ್ನು ಸೇರಿಸ್ಕೊಳ್ಳುವ. ನೋಡಿ, ಭರತ ಈಗ ರೆಡಿಯಾಗಿದೆ. ನೀವು ಹಸಿಮೆಣಸಿನೊಟ್ಟಿಗೆ ಬೇಕಿದ್ರೆ ಶುಂಠಿಯನ್ನು ಕೂಡ ಸ್ವಲ್ಪ ಸೇರಿಸ್ಕೊಳ್ಬೋದು. ಸ್ವಲ್ಪ ಖಾರ ಇದ್ದರೆ ರುಚಿ ಜಾಸ್ತಿ ಇರ್ತದೆ. ಈಗ ಕೊನೆಯದಾಗಿ ಇದಕ್ಕೊಂದು ಒಗ್ಗರಣೆಯನ್ನು ಕೊಡುವ. ಸಾಸಿವೆ ಉದ್ದಿನ ಬೇಳೆದು ಒಗ್ಗರಣೆಯನ್ನು ಕೊಡುವ. ಹುಳಿ ಖಾರ ಮಿಕ್ಸ್ ಆಗಿರುವಂತಹ ಒಂದು ರುಚಿಯಾದಂತಹ ಬಾಯಿಗೆ ರುಚಿ ಕೊಡುವಂತಹ ಸೈಡ್ ಡಿಶ್ ಈಗ ರೆಡಿಯಾಗಿದೆ. ನೀವು ಕೂಡ ಇದನ್ನು ಟ್ರೈ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.